ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ ಅದೃಷ್ಟ ಸಂಖ್ಯೆ ಹಾಗೂ ಯಶಸ್ಸು ಹೇಗಿರುತ್ತೆ ಎಂದು ತಿಳಿಸಿಕೊಡ್ತೀವಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಜನ್ಮ ದಿನಾಂಕವು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಆಗಿದ್ದರೆ ವಿಶೇಷ ಅದೃಷ್ಟವನ್ನು ಹೊಂದಿರುತ್ತೀರಿ. ವೃತ್ತಿ, ಉದ್ಯೋಗ, ಏಜೆಂಟ್, ಡಾಕ್ಟರ್, ಇಂಜಿನಿಯರ್ ಕೆಲಸಗಳಲ್ಲಿ ಅಥವಾ ನಾಯಕರಾಗಿ ಇರುತ್ತೀರಿ. ನಿಮಗೆ ಉತ್ತಮ ಸಮಯ ಆರಂಭವಾಗುವುದು ನಿಮಗೆ ಇಪ್ಪತ್ತೆಂಟನೇ ವಯಸ್ಸಿನಿಂದ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತೆ. ನಿಮಗೆ ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆಗಳು ನೀಡುವಂತಹ ವರ್ಷಗಳು ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು, ಮೂವತ್ತೇಳು, ನಲವತ್ತಾರು, ಐವತ್ತೈದು, ಅರವತ್ತ್ನಾಲ್ಕು. ಈ ವರ್ಷಗಳಲ್ಲಿ ನಿಮಗೆ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತೆ. ಹಾಗೆಯೇ ನಿಮ್ಮ ಜನ್ಮ ದಿನಾಂಕವು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಆಗಿದ್ದರೆ ಜೀವನದಲ್ಲಿ ಬಹಳ ಧನವಂತರಾಗಿ ಅನೇಕ ವಿಶೇಷ ಶಕ್ತಿಯನ್ನು ಹೊಂದಿರುತ್ತೀರಿ. ನಿಮ್ಮ ವೃತ್ತಿಪರವಾಗಿ ನೋಡೋದಾದರೆ ಕಲೆಯಲ್ಲಿ, ನಟನೆಯಲ್ಲಿ ಹಾಗೂ ದೊಡ್ಡ ದೊಡ್ಡ ವ್ಯಾಪಾರಗಳಲ್ಲಿ ಯಶಸ್ಸು ಕಾಣುತ್ತೀರಿ. ನಿಮಗೆ ಉತ್ತಮ ಸಮಯ ಇಪ್ಪತ್ತೊಂಬತ್ತನೇ ವರ್ಷದಲ್ಲಿ ಆರಂಭವಾಗುತ್ತದೆ. ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತದೆ. ಹಾಗೆಯೇ ನಿಮ್ಮ ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆಗಳನ್ನು ತಂದುಕೊಡುವ ವರ್ಷ ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತೆಂಟು, ನಲವತ್ತೇಳು, ಐವತ್ತಾರು, ಅರವತ್ತೈದು ಈ ವರ್ಷಗಳು ವಿಶೇಷ ಯಶಸ್ಸನ್ನು ತಂದುಕೊಡುವಂತಹ ವರ್ಷಗಳಾಗಿರುತ್ತದೆ. ನಿಮ್ಮ ಜನ್ಮ ದಿನಾಂಕವು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಆಗಿದ್ದರೆ ಬಹಳ ಅದೃಷ್ಟವಂತರಾಗಿ ಸಮಾಜದಲ್ಲಿ ಉತ್ತಮ ಧನವಂತರಾಗಿ ಕೀರ್ತಿ ಹೊಂದಿರುವಂತಹ ವ್ಯಕ್ತಿಗಳಾಗಿ ಜೀವಿಸುತ್ತೀರಿ. ನಿಮ್ಮ ವೃತ್ತಿಪರವಾಗಿ ನೋಡೋದಾದರೆ ಅಧಿಕಾರಿಗಳಾಗಿ, ಉದ್ಯೋಗ ರಂಗದಲ್ಲಿ ಯಶಸ್ವಿಯಾಗಿ, ಸಮಾಜದಲ್ಲಿ ನಾಯಕರಾಗಿ, ಎಲ್ಲರೊಂದಿಗೆ ಕೂಡುವಂತಹ ವ್ಯಕ್ತಿಗಳಾಗಿರ್ತೀರಿ. ನಿಮಗೆ ಉತ್ತಮ ಸಮಯ ಆರಂಭವಾಗುವುದು ಮೂವತ್ತನೇ ವರ್ಷದಲ್ಲಿ. ಅದೃಷ್ಟ ಅನ್ನೋದು ಈ ವರ್ಷದಲ್ಲಿ ಚೆನ್ನಾಗಿರುತ್ತೆ. ಹಾಗೆಯೇ ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆಗಳು ನಿಮಗೆ ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಮೂವತ್ತೊಂಬತ್ತು, ನಲವತ್ತೆಂಟು, ಐವತ್ತೇಳು, ಅರವತ್ತಾರನೇ ಈ ವರ್ಷದಲ್ಲಿ ವಿಶೇಷ ಬದಲಾವಣೆಗಳು ಹಾಗೂ ಅದೃಷ್ಟವನ್ನು ನೀವು ಕಾಣಬಹುದು. ನಿಮ್ಮ ಜನ್ಮ ದಿನಾಂಕವು ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಆಗಿದ್ದರೆ ಹೆಚ್ಚು ಸಂಪಾದನೆಯನ್ನು ಮಾಡುವಂತರಾಗಿರ್ತೀರಿ. ವೃತ್ತಿಪರವಾಗಿ ನೋಡೋದಾದರೆ ಇಂಜಿನಿಯರ್, ಟೆಕ್ನಿಷಿಯನ್ಸ್, ವಿಶೇಷ ಉದ್ಯೋಗಗಳು ಹಾಗೂ ವ್ಯಾಪಾರದಲ್ಲಿ ನೀವು ಯಶಸ್ಸನ್ನು ಕಾಣುತ್ತೀರಿ. ನಿಮಗೆ ಉತ್ತಮ ಸಮಯ ಆರಂಭವಾಗುವುದು ಮೂವತ್ತೊಂದನೇ ವರ್ಷದ ನಂತರ ನಿಮಗೆ ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆಗಳು ಉಂಟು ಮಾಡುವಂತಹ ವರ್ಷಗಳು ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು, ನಲವತ್ತು, ನಲವತ್ತೊಂಬತ್ತು, ಐವತ್ತೆಂಟು, ಅರವತ್ತೇಳು. ಈ ವರ್ಷಗಳಲ್ಲಿ ದೊಡ್ಡ ಯಶಸ್ಸು ಹಾಗೂ ಜೀವನದ ದಾರಿ ಬದಲಾಗುತ್ತದೆ. ನಿಮ್ಮ ಜನ್ಮ ದಿನಾಂಕವು ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಆಗಿದ್ದರೆ ಧನಲಕ್ಷ್ಮಿಯ ಪುತ್ರರೆಂದು ಹೇಳಬಹುದು. ವೃತ್ತಿಪರವಾಗಿ ನೋಡೋದಾದರೆ ಗುಮಾಸ್ತ, ಬ್ಯಾಂಕ್, ಡಾಕ್ಟರ್, ಲಾಯರ್, ವ್ಯಾಪಾರ ಹಾಗೂ ನಟನೆಯಲ್ಲಿ ಹೆಚ್ಚು ಯಶಸ್ಸನ್ನು ಕಾಣ್ತೀರಾ. ನಿಮಗೆ ಉತ್ತಮ ಸಮಯ ಆರಂಭವಾಗುವುದು ಮೂವತ್ತೆರಡನೇ ವರ್ಷದಲ್ಲಿ. ನಿಮಗೆ ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆಗಳು ಉಂಟು ಮಾಡುವಂತಹ ವರ್ಷಗಳು ಹದಿನಾಲ್ಕು, ಇಪ್ಪತ್ತ್ಮೂರು, ಮೂವತ್ತೆರಡು, ನಲವತ್ತೊಂದು, ಐವತ್ತು, ಐವತ್ತೊಂಬತ್ತು, ಅರವತ್ತೆಂಟನೇ ವರ್ಷಗಳಲ್ಲಿ ವಿಶೇಷ ಯಶಸ್ಸನ್ನು ನೀವು ನೋಡಬಹುದು. ನಿಮ್ಮ ಜನ್ಮ ದಿನಾಂಕವು ಆರು, ಹದಿನೈದು, ಇಪ್ಪತ್ತ್ನಾಲ್ಕು ಆಗಿದ್ದರೆ ಎಷ್ಟೇ ಕಷ್ಟಗಳಿದ್ದರೂ ಅವುಗಳಿಂದ ಪಾರಾಗುವಂತಹ ಶಕ್ತಿಯನ್ನು ಹೊಂದಿರುವವರಾಗಿರ್ತೀರಾ. ನಿಮ್ಮ ವೃತ್ತಿಪರವಾಗಿ ನೋಡೋದಾದರೆ ವಿವಿಧ ಉದ್ಯೋಗಗಳು, ವ್ಯಾಪಾರ, ಏಜೆಂಟ್ಗಳಾಗಿ ಹಾಗೂ ರಾಜಕೀಯ ರಂಗದಲ್ಲಿ ನಾಯಕರಾಗಿ ಯಶಸ್ಸನ್ನು ಕಾಣ್ತೀರಾ. ನಿಮಗೆ ಉತ್ತಮ ಸಮಯ ಆರಂಭವಾಗುವುದು ಮೂವತ್ತ್ಮೂರನೇ ವರ್ಷದಲ್ಲಿ. ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತದೆ. ನಿಮಗೆ ಉತ್ತಮ ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆ ಕಾಣುವ ವರ್ಷ ಹದಿನೈದು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆರಡು, ನಲವತ್ತೆರಡು, ಐವತ್ತೊಂದು, ಅರವತ್ತು, ಅರವತ್ತೊಂಬತ್ತನೇ ವಯಸ್ಸಿನಲ್ಲಿ ಅದೃಷ್ಟ, ಉತ್ತಮ ಹೆಸರು ಪ್ರಾಪ್ತಿಯಾಗುತ್ತದೆ. ನಿಮ್ಮ ಜನ್ಮ ದಿನಾಂಕವು ಏಳು, ಹದಿನಾರು, ಇಪ್ಪತ್ತೈದು ಆಗಿದ್ದರೆ ಹಣಕಾಸಿಗೆ ಕೊರತೆ ಇರೋದಿಲ್ಲ. ಅವಶ್ಯಕತೆ ತಕ್ಕಂತೆ ಅದೃಷ್ಟ ಕೂಡಿ ಬರುತ್ತದೆ. ವೃತ್ತಿಪರವಾಗಿ ನೋಡಿದರೆ ಜ್ಯೋತಿಷ್ಯ ರಂಗ, ಕಲಾರಂಗ, ಉದ್ಯೋಗ, ವ್ಯಾಪಾರದಲ್ಲಿ ಯಶಸ್ಸು ಸಿಗುತ್ತದೆ. ಉತ್ತಮ ಸಮಯ ಆರಂಭವಾಗುವ ವರ್ಷ ಮೂವತ್ತ್ನಾಲ್ಕನೇ ವರ್ಷವಾಗಿರುತ್ತದೆ. ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆ ಕಾಣುವ ವರ್ಷ ಹದಿನಾರು, ಇಪ್ಪತ್ತೈದು, ಮೂವತ್ತ್ನಾಲ್ಕು, ನಲವತ್ತ್ಮೂರು, ಐವತ್ತೆರಡು, ಅರವತ್ತೊಂದು, ಎಪ್ಪತ್ತನೇ ವಯಸ್ಸಿನಲ್ಲಿ ದೊಡ್ಡ ಅದೃಷ್ಟ ಕೂಡಿ ಬರುತ್ತದೆ. ನಿಮ್ಮ ಜನ್ಮ ದಿನಾಂಕವು ಎಂಟು, ಹದಿನೇಳು, ಇಪ್ಪತ್ತಾರು ಆಗಿದ್ದರೆ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತಾರೆ. ವೃತ್ತಿಪರವಾಗಿ ನೋಡೋದಾದರೆ ಇಂಜಿನಿಯರಿಂಗ್, ಡಾಕ್ಟರ್, ಪೊಲೀಸ್, ನಟನೆ, ವ್ಯಾಪಾರ ಹಾಗೂ ಯೋಗ ರಂಗದಲ್ಲಿ ಯಶಸ್ಸು ಕಾಣಬಹುದು. ನಿಮಗೆ ಉತ್ತಮ ಸಮಯ ಆರಂಭವಾಗುವುದು ಮೂವತ್ತೈದನೇ ವರ್ಷದಲ್ಲಿ. ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆ ಕಾಣುವ ವರ್ಷಗಳು ಹದಿನೇಳು, ಇಪ್ಪತ್ತಾರು, ಮೂವತ್ತೈದು, ನಲವತ್ತ್ನಾಲ್ಕು, ಐವತ್ತ್ಮೂರು, ಅರವತ್ತೆರಡು, ಎಪ್ಪತ್ತೊಂದನೇ ವರ್ಷದಲ್ಲಿ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತದೆ. ನಿಮ್ಮ ಜನ್ಮ ದಿನಾಂಕವು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಆಗಿದ್ದರೆ ಧನಪ್ರಾಪ್ತಿ ಚೆನ್ನಾಗಿ ಕೂಡಿ ಬಂದು ಉತ್ತಮ ಸಂಪಾದನೆ ಮಾಡುವಂತರಾಗಿರ್ತೀರಿ. ವೃತ್ತಿಪರವಾಗಿ ನೋಡೋದಾದರೆ ವ್ಯವಸಾಯ, ಡಾಕ್ಟರ್, ಏಜೆಂಟ್, ಲಾಯರ್, ರಾಜಕೀಯ ರಂಗ ಚೆನ್ನಾಗಿ ಆಗಿ ಬರುತ್ತದೆ. ಉತ್ತಮ ಸಮಯ ಆರಂಭವಾಗುವ ವರ್ಷ ಮೂವತ್ತಾರನೇ ವರ್ಷ. ಅದೃಷ್ಟ ಹಾಗೂ ದೊಡ್ಡ ಬದಲಾವಣೆ ಕಾಣುವ ವರ್ಷ ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು, ಐವತ್ನಾಲ್ಕು, ಅರವತ್ತ್ಮೂರು, ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಉತ್ತಮ ಯಶಸ್ಸು ಬದಲಾವಣೆ ಕಾಣಬಹುದು. ವೀಕ್ಷಕರೇ, ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ ಅದೃಷ್ಟ ಸಂಖ್ಯೆ ಹಾಗೂ ಯಶಸ್ಸು ಹೇಗಿರುತ್ತೆ ಎಂದು ತಿಳಿಸಿಕೊಡೋ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.